Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ನಾನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಲವ್ ಸ್ಟೋರಿ part one ಹಾಕಿದ್ದೆ, ಇವಾಗ part-two ಹಾಕ್ತಾಯಿದ್ದೀನಿ. ಏನಪ್ಪ ಅಂದರೆ ನನ್ನ ವೀಡಿಯೋ ತುಂಬ ಲಾಂಗ್ ಇತ್ತು, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ಅದರಿಂದ ಅಷ್ಟೇ ಪಾರ್ಟ್ ಒನ್ part-two ಅಂತ ಮಾಡಾಕ್ತಾ ಇರೋದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೈತಾಯಿತ್ತು, ಕರ್ಕೊಂಡು ಹೋದರು ಫೈನಲಿ. ಕರ್ಕೊಂಡೋಗಿ ಊರಲ್ಲಿ ಆಮೇಲೆ ನಮ್ಮಮ್ಮ ಬಂದುಬಿಟ್ಟು ಮತ್ತೆ ನನ್ನ ಕರ್ಕೊಂಡೋಗಿ ಊರಿಗೆ ಬಿಟ್ಟು ಮತ್ತೆ ಬಂದು ಮನೇಲಿದ್ದಿದ್ದ ಐಟಮ್, ಅದೇ ಮನೆ ಏನು ಖಾಲಿ ಮಾಡಿದ್ದಿಲ್ಲ, ಓನರ್ಗೆ ಹೇಳಿ ಹೋಗಿದ್ರು. ಅದಾದಮೇಲೆ ಬಂದು ಐಟಮ್ ಎಲ್ಲ ತುಂಬಿಕೊಂಡು ಕರ್ಕೊಂಡು ಊರಿಗೆ ಫೈನಲಿ ಹೊಂಟೋದ್ರು ಹೊಂಟೋದ್ರು ಆಮೇಲೆ ನಾನೂ ಕದ್ದು ಮುಚ್ಚಿ ನೈಟ್ ಫೋನ್ ಮಾಡೋದು, ಡೇ ಫೋನ್ ಮಾಡೋದು, ಫ್ರೀ ಇದ್ದಾಗ ಯಾರಾದರೂ ಫೋನ್ ಇಟ್ಟೋದ್ರೆ ಸಾಕು ಗ್ಯಾಪಲ್ಲಿ ಫೋನ್ ಮಾಡಿಬಿಡಿವೆ ಇವ್ರಿಗೆ ನಾನು, ಅಲ್ವಾ?
ಅದಕ್ಕೆ ಅವರು ಅದಕ್ಕೆ ಅವ್ರ ಮನೆ ನಂಬರ್ ಎಲ್ಲ ಸೇವ್ ಮಾಡ್ಕೊಂಬಿಟ್ಟಿದೆ.
ಎಲ್ಲರದು ಇತ್ತು ಇವ್ರ ಹತ್ರ, ನಮ್ಮ ಅಪ್ಪಂದು, ನಮ್ಮ ಅಕ್ಕಂದು, ನಮ್ಮ ಭಾವಂದು, ಪ್ರತಿಯೊಬ್ಬರದ್ದು ನಂಬರ್ ಇತ್ತು ಇವ್ರ ಹತ್ರ. ಒಂದೆರಡು ವರ್ಷ ಅಲ್ಲೇ ಕಳೆದೋಯ್ತು ಊರಲ್ಲಿ. ನಮ್ಮ ಅಕ್ಕ ಅದೇ ಪ್ರೆಗ್ನೆಂಟು ಅಂತ ಹೇಳಿದ್ನಲ್ಲ, ಅವಳಿಗೂ ಡೆಲಿವರಿ ಆಯಿತು. ಇಬ್ಬರು ಅವಳು ಡೆಲಿವರಿ ಆದಮೇಲೆ ಅವಳು ಅವಳು ತುಂಬ ಬುದ್ಧಿ ಹೇಳಿದ್ದಾಳೆ, ಬೇಡಮ್ಮ ಲೈಫ್ ನೀನು ಅಂದ್ಕೊಂಡಂಗಿಲ್ಲ, ಹಾಗೆ ಹಿಂಗೆ, ಅವನ್ನ ಕಟ್ಕೊಂಡು ಏನು ಚೆನ್ನಾಗಿರ್ತೀಯ ನೀನು, ಬೇಡ ಹಂಗೆ ಹಿಂಗೆ ಅಂತ ಅವರು ಅವಳು ಬುದ್ಧಿ ಹೇಳಿದ್ಲು. ಆವಾಗ ಕೇಳೋ ಮೈಂಡ್ ಇತ್ತಿಲ್ಲ, ಇನ್ನು ಹದಿನೇಳು ಹದಿನೆಂಟು ವರ್ಷ ಆವಾಗ, ಹದಿನೇಳು ಹದಿನೇಳು ವರ್ಷ ಹದಿನಾರು ಹದಿನೇಳು ವರ್ಷ ಆವಾಗ ನನಗೆ ಕೇಳೋ ಮೈಂಡ್ ಇತ್ತಿಲ್ಲ ನನಗೂ. ಅದಾದಮೇಲೆ ಕರ್ಕೊಂಡು ಯಾವುದ್ರಲ್ಲಿ ನಿಲ್ಲಿಸ್ದೆ, ನಮ್ಮ ಅಕ್ಕನ ಶ್ರೀಮಂತ ಅವತ್ತು ನನಗೆ ಅವಳ ಮೇಲೆ ಕೋಪ, ಬೇಡ ಅಂದ್ಲಲ್ಲ, ನಮ್ಮ ಭಾವಂಗೆಲ್ಲ ತಂದಿಕ್ಕಿದ್ಲಲ್ಲ, ನಮ್ಮ ಭಾವಂಗೆ ಹೇಳ್ಕೊ ಹೇಳ್ಬಿಟ್ಲಲ್ಲ, ಏನೋ ಡಿಸ್ಟರ್ಬೆನ್ಸ್. ನನಗೆ ಅವಳ ಮೇಲೆ ಆವಾಗ ಕೋಪ. ಅವಳು ಪ್ರೆಗ್ನೆಂಟು, ಏಳು ತಿಂಗಳು ಎರಡು ತಿಂಗಳು ಊರಲ್ಲೇ ಕಳೆದೋಯ್ತು, ಫೋನೇ ಮಾಡಲಿಲ್ಲ ಇವ್ರಿಗೆ ನಾನು. ಏಳು ಎರಡು ತಿಂಗಳು ಫೋನೇ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಅಕ್ಕಂದು ಶ್ರೀಮಂತ ಶ್ರೀಮಂತ ಕರ್ಕೊಬರೋಕೆ ಹೋಗಿದ್ರು, ಏಳು ತಿಂಗಳು ಪ್ರೆಗ್ನೆಂಟ್ ಅವಳು. ನಮ್ಮಮ್ಮ, ನಮ್ಮಪ್ಪ, ನಮ್ಮ ರಿಲೇಷನ್ನು ಎಲ್ಲ ಕರ್ಕೊಬರೋಕೆ ಹೋಗಿದ್ರು. ಆವಾಗ ಮನೆ ಫೋನು ಮನೇಲೇ ಬಿಟ್ಟು ಹೋಗಿದ್ರು, ಅದೇನು ಅಂತ ಗೊತ್ತಿಲ್ಲ. ಆವತ್ತು ಫಸ್ಟು ಇವ್ರಿಗೆ ಫೋನ್ ಮಾಡಿದೆ, ಹೆಂಗಿದ್ದೀರಾ ಅಲ್ವಾ, ಫೋನ್ ಮಾಡಿದೆ.
ಹ್ಞೂ
ಫೋನ್ ಮಾಡಿ ಮಾತಾಡ್ದು, ಹಿಂಗೆ ಹಿಂಗಾಯಿತು ಅಂತ ಎಲ್ಲ ಹೇಳಿದೆ. ಹೋಗ್ಲಿ ಬಿಡು, ಅಲ್ಲಿ ಹೋಗ್ಬಿಟ್ರೆ ನಿನ್ನ ಬಿಟ್ಬಿಡ್ತಾನೆ ಬಿಟ್ಬಿಡ್ತೀನ ನಾನು, ನೀನು ಊರಿಗೆ ಹೋಗ್ಬಿಟ್ರೆ ನಿನ್ನ ಬಿಟ್ಬಿಡ್ತೀನ, ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮ ಭಾವ ಎಲ್ಲಿಟ್ಟರು ನಾನು ನಿನ್ನ ಬಿಡಲ್ಲ, ನಾನು ಕರ್ಕೊಂಬಂದು ಮದುವೆ ಆಗೋದು ನನಗೆ ಗೊತ್ತು ಅಂತ ಇವರು. ಆವಾಗ ಅವತ್ತು ತಗ್ಲಾಕೊಂಡೆ ನಾನು, ಯಾಕಂದರೆ ನಾನು ಮಾತಾಡ್ತಾ ಇದ್ದೆ, ಅಷ್ಟರಲ್ಲಿ ಕರ್ಕೊಂಬಂದ್ಬಿಟ್ರು ಅವರು. ಕರ್ಕೊಂಬಂದಾಗ ನಂಬರ್ ಡಿಲೀಟ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಆವಾಗ ನಮ್ಮ ಅಕ್ಕ ಚೆಕ್ ಮಾಡಿದ್ಲು, ನಮ್ಮ ಅಕ್ಕ ಚೆಕ್ ಮಾಡಿ ಫೋನ್ ಮಾಡಿದ್ದಾಳೆ ಇವಳು ಮತ್ತೆ ಅವನಿಗೆ ಅಂದ್ಬಿಟ್ಟು ಹೇಳಿದ್ಲು. ನಮ್ಮಮ್ಮಂಗೆ ಹೇಳಿದ್ಲು, ನಮ್ಮ ಅಪ್ಪಂಗೆ ಹೇಳಿದ್ಲು. ಅವಾಗ ನಮ್ಮ ಅವತ್ತು ಫಸ್ಟು ನಮ್ಮಪ್ಪ ಇಷ್ಟೆಲ್ಲ ಆದರೂ ಸುಮ್ಮನೆ ಇದ್ದೀನಿ, ಇವಾಗ ಮತ್ತೆ ಇಲ್ಲಿಗೆ ಬಂದ್ರೂ ಫೋನ್ ಮಾಡ್ತಾಯಿದ್ಯಾ ಅಂತ ಅವತ್ತು ಫಸ್ಟು ಕೈ ಮಾಡೋಕ್ಕೆ ಬಂದರು, ಹೊಡಿಲಿಲ್ಲ. ಆವಾಗ ನಮ್ಮಮ್ಮನಿಗೆ ಏನು ಏನು ಅವನು ಅವನು ಅಂತೀಯ, ಅವನಿಂದ ಏನು ಸಿಗುತ್ತೆ ನಿನಗೆ, ಹಾಗೆ ಹಿಂಗೆ ಅಂತ ಎಲ್ಲ ಮಾತಾಡಿದ್ರು. ಮಾತಾಡಿ ಅದಾದಮೇಲೆ ಇವರು ಮತ್ತೆ ಮನೆ ಫೋನಿಗೆ ಫೋನ್ ಮಾಡಿ ನಮ್ಮ ಅಮ್ಮಂತ ನಮ್ಮ ಅಕ್ಕಂತ ಮಾತಾಡೋರೆ, ಪ್ಲೀಸ್ ಅಮ್ಮ ಬಿಟ್ಬಿಡಿ, ಬಿಡಾಗಿ ಬಿಟ್ಟಿರೋಕ್ಕಾಗಲ್ಲ, ನಿಮ್ಮ ಮಗಳನ್ನ ಕೊಟ್ಬಿಡಿ ನನಗೆ, ನಿನ್ನ ಮಗಳನ್ನ ಕಳಿಸ್ಬಿಡಿ, ನಾನು ನಿಜವಾಗ್ಲೂ ಅವಳನ್ನ ಇರೋಕೆ. ಇವರು ತುಂಬ ಅವಾಗ ತುಂಬ ಅಲ್ವೇಂದ್ರಿ
ಹ್ಞೂ ಅವಾಗ
ಮನೆಯವರು ಮನೆಯವ್ರ ಇವ್ರು ನಮ್ಮ ಅತ್ತಿಗೆ ಎಲ್ಲ ಹೇಳ್ಕೊಂಡು ಹತ್ತಿದ್ದಾರೆ, ನನಗೆ ಅವಳು ಬಿಟ್ಟಿರೋಕ್ಕಾಗಲ್ಲ, ನಮ್ಗೆ ಬೇಕು ಹಂಗೆ ಹಿಂಗೆ ಅಂತ ಫುಲ್ಲು ಹತ್ತು ಗಲಾಟೆ ಮಾಡಿ ನಮ್ಮ ಅತ್ತಿಗೆ ಎಲ್ಲ ಫೋನ್ ಮಾಡಿ, ಅದು ಹೇಳ್ತೀನಿ ಮುಂದಕ್ಕೆ.
ನಮ್ಮ ಅಮ್ಮನ ನಮ್ಮ ಅಮ್ಮಂಗೆ ಫೋನ್ ಮಾಡಿದ್ದಾರೆ, ನಮ್ಮಮ್ಮ ಮಾತಾಡ್ತಾಯಿದ್ರು. ನಾನು ಗೋಡೆ ಊರಿಗೆ ಹೋದಾಗ ತೋರಿಸ್ತೀನಿ ನಾನು ಯಾವ ಥರ ಅಂತ. ಕೊಟ್ಟಿಗೆ ಇದೆಯಲ್ಲ, ಕೊಟ್ಟಿಗೆ ತ ನಾನು ಕೇಳಿಸ್ಕೊತಾ ಇದ್ದೆ. ಒಳಗಡೆ ಮನೇಲಿ ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಅಕ್ಕ ಇನ್ನೂ ಪ್ರೆಗ್ನೆಂಟು, ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ಎಂಟು ತಿಂಗಳು ಅಷ್ಟು ನೆನಪಿಲ್ಲ, ಪ್ರೆಗ್ನೆಂಟು. ಇವರು ಫೋನ್ ಮಾಡಿ ಮಾತಾಡ್ತಾಯಿದ್ರು, ಅಮ್ಮ ಪ್ಲೀಸ್ ಅಮ್ಮ, ನಿಮ್ಮ ಮಗಳನ್ನ ಬಿಟ್ಟಿರೋಕ್ಕಾಗಲ್ಲ, ಕಳಿಸ್ಬಿಡಿ ಅಮ್ಮ, ದಯವಿಟ್ಟು ಅಮ್ಮ, ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ಒಂದು ಹೂವು ನೋಡ್ಕೊಂಡಾಗ ನೋಡ್ಕೊತೀನಿ, ನನಗೆ ಬೇಕಮ್ಮ ನಿನ್ನ ಮಗಳು, ಹಂಗೆ ಹಿಂಗೆ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ನಾನು ಗೋಡೆಯಿಂದ ನಿಂತ್ಕೊಂಡು ಅಳ್ತಾ ಇದ್ದೀನಿ, ಇವ್ರಿಗೆಲ್ಲ ಕರುಣೆನೇ ಇಲ್ವಾ, ನಾವು ಇಷ್ಟು ಲವ್ ಮಾಡ್ತಾಯಿದ್ದೀವಿ, ನಮ್ಮನ್ನ ಒಂದು ಮಾಡಿದ್ರೆ ಇವ್ರಿಗೆ ಏನಾಗುತ್ತೆ ಅನ್ನೋ ಮೈಂಡ್ ಸೆಟ್ಟು ನನಗೆ. ಆವಾಗ ನಮ್ಮಮ್ಮ ಒಂದೇ ಮಾತು, ನಿನ್ನ ತಂಗಿ ಅನ್ಕೊಂಬಿಡಪ್ಪ, ಇಷ್ಟು ದಿವಸ ಆಗಿದ್ದು ಕನಸು ಅನ್ಕೋ, ಅವಳು ನಿನ್ನ ತಂಗಿ ಅನ್ಕೋ ಅಂತ ನಮ್ಮಮ್ಮ ಹೇಳ್ತಂತೆ. ಅಲ್ವೇನ್ರಿ?
ಹ್ಞೂ
ಹಾಂ, ತಂಗಿನಾ, ತಂಗಿ ಅಂತ ಯಾಕೆ ಅಂದ್ಕೊಳ್ಳೋಣ, ನಾವೆಲ್ಲ ಹೇಳೋ ಮಾತು, ನೀವು ಕೊಡಲಿಲ್ಲ ಅಂದ್ರೆ ನಂಗೆ ಆಗೋದು ಗೊತ್ತು ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟಿದ್ದಾರೆ ಅಲ್ವೇನ್ರಿ?
ಹ್ಞೂ
ಅದಾದಮೇಲೆ ನಾನು ಆವಾಗವಾಗ ಗ್ಯಾಪಲ್ಲಿ ಯಾವಾಗಲಾದ್ರೂ ಒಂದು ಐದು ನಿಮಿಷ ಚಾನ್ಸ್ ಸಿಕ್ಕಿದ್ರೆ ಸಾಕು ಫೋನ್ ಮಾಡಿಬಿಡಿವಿ. ನೈಟು ಎಷ್ಟೋ ಸತಿ ಮಾಡಿ ನಿಮ್ಮ ಇವ್ರ ವಾಯ್ಸ್ ಕೇಳಿಸ್ಕೊಂಡು, ನಾನು ಯಾವ ಥರ ಮಾತಾಡ್ತಾಯಿದ್ದೆ ಹೇಳ್ರಿ,
ಮೆತ್ತಿಗೆ.
ಹಲೋ ಹೇಗಿದ್ದೀರಾ ಈ ಥರ ಮಾತಾಡ್ತಾಯಿದ್ದೆ. ಪಾಪ ಅರ್ಥ ಮಾಡಿಕೊಂಡು ಮಾತಾಡೋರು, ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳೋರು. ಇಲ್ಲಿ ಅಲ್ವಾ ನಿಮ್ಮಮ್ಮ ಏನು ಕೇಳಿಸುತ್ತೆ ಅಂತ ಹಂಗೆ ಮಾತಾಡ್ತೀಯಾ, ಅವಳು ಏನು ಮಾತಾಡ್ತಾವಳೆ, ಪಾಪ ಅವ್ರಿಗೂ ನಿದ್ದೆ ಇಲ್ಲ. ನೈಟೆಲ್ಲ ಮಾತಾಡಿವೋ ಚೆನ್ನಾಗಿದ್ದ ಒಟ್ನಲ್ಲಿ. ಅದಾದಮೇಲೆ ನಮ್ಮ ಅಕ್ಕಂದು ಪಾಪು ಆಯಿತು. ಬಾಡಿ ತಂದಲ್ಲೂ ನಾನು ಅವಾಗವಾಗ ತೋಟದ ಹತ್ರ ಹೋದಾಗ ಯಾವಾಗಾದ್ರೂ ಒಂದು ಗ್ಯಾಪಲ್ಲಿ ಫೋನ್ ಮಾಡಿಬಿಡಿವೆ. ಅಂದರೆ ಡೈಲಿ ಮಾಡ್ತಿದ್ದಿಲ್ಲ, ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಾನು ಫೋನ್ ಮಾಡಿವೆ, ಮಾತಾಡ್ಕೊಂಡು ಚೆನ್ನಾಗಿದ್ದು. ಅಂದರೆ ಇಬ್ಬರ ಮಧ್ಯದಲ್ಲಿ ಲವ್ ಹಂಗೆ ಇತ್ತು ಮೇಯ್ನು. ನನಗೆ ಇವರು ಮದುವೆ ಆಗಬೇಕು ಅನ್ನೋದಿತ್ತು, ಇವ್ರಿಗೆ ನನ್ನೇ ಮದುವೆ ಆಗಬೇಕು ಅನ್ನೋದಿತ್ತು. ಹಂಗೆ ಲವ್ ನಡೀತಾ ಇತ್ತು. ಅದಾದಮೇಲೆ ನಮ್ಮ ಅಕ್ಕನ ಬಾಣಿತನ ಮುಗಿಸು ಮುಗಿಸ್ಕೊಂಡು ಹೋದ್ಲು. ಆಮೇಲೆ ನಮ್ಮಮ್ಮ ಇಲ್ಲಿದ್ದೇನು ಮಾಡೋಣ, ಸಿಟಿಗೆ ಚಂದ್ರಾಯಪಟ್ಟಣಕ್ಕೆ ಹೋಗ್ಬಿಡೋಣ, ಅಲ್ಲಿ ಅಂದರೆ ನಮ್ಮನೆ ಹಳೆ ಮನೆ, ನಮ್ಮಮ್ಮ ಆವಾಗ ಕೆಲ್ಸಕ್ಕೆ ಹೋಗೋ ಇದರಲ್ಲಿದ್ದರು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಿಮ್ಮಪ್ಪನೂ ಕೆಲ್ಸಕ್ಕೆ ಹೋಗ್ತಾರೆ, ಚಂದ್ರಾಯಪಟ್ಟಣಕ್ಕೆ ಹೋಗ್ಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ನಾವು ಚಂದ್ರಪಟ್ಟಣಕ್ಕೆ ಶಿಫ್ಟ್ ಆದೋ. ಚಂದ್ರಪಟ್ಟಣಕ್ಕೆ ಶಿಫ್ಟ್ ಆದಾಗ ಮತ್ತೆ ನಮ್ಮ ಅಕ್ಕನೂ ನಮ್ಮಕ್ಕ ಊರಲ್ಲಿದ್ಲಲ್ಲ, ಚಂದ್ರಪಟ್ಟಣಕ್ಕೆ ಶಿಫ್ಟ್ ಆದೋ ಮನೆ ಫೋನು ಆವಾಗ ಅವ್ರಿಗೆ ಏನು ಮೈಂಡ್ಸೆಟ್ಟು ಬಿಟ್ಬಿಟ್ಟಿದ್ದಾಳೆ ಇವಾಗ ಏನಿಲ್ಲ, ಯಾಕಂದರೆ ಅದುವರೆಗೂ ನಾನು ತೋರಿಸ್ಕೊಂಡೇ ಇಲ್ಲ, ಮತ್ತೆ ಮಾತಾಡ್ತಾಯಿದ್ದೀನಿ ಮತ್ತೆ ಚೆನ್ನಾಗಿದ್ದೀನಿ ನಾ ತೋರಿಸ್ಕೊಂಡೇ ಇರ್ತಿಲ್ಲ. ಅವ್ರಿಗೇನು ಮೈಂಡ್ಸೆಟ್ಟು ಅಂದರೆ ಬಿಟ್ಬಿಟ್ಟಿದ್ದಾಳೆ ಅನ್ನೋ ಥರ ಫ್ರೀ ಬಿಟ್ಬಿಟ್ರು ಅವರು. ಫೋನೆಲ್ಲ ಕೊಡೋದು, ಫೋನೆಲ್ಲ ಇಡೋದು. ಆವಾಗ ನಾನು ಡಬಲ್ ಬೆಡ್ರೂಮ್ ಮಾಡಿದ್ದು, ನಾವು ನೈಟೆಲ್ಲ ಮಾತಾಡಿವೆ, ಡಬಲ್ ಬೆಡ್ರೂಮ್ ಮಾಡಿದ್ದು ಚಂದ್ರಪಟ್ಟಣದಲ್ಲಿ. ಶಿಫ್ಟ್ ಆದು ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗೋರು, ನಮ್ಮಪ್ಪನೂ ಕೆಲ್ಸಕ್ಕೆ ಹೋಗೋರು. ಆವಾಗ ಫೋನ್ ಮಾಡಿವೆ ನಾನು. ಫೋನ್ ಮಾಡಿ ಚೆನ್ನಾಗಿದ್ದ. ಇವರು ಸಡನ್ನಾಗಿ ಬಂದ್ಬಿಟ್ಟಿದ್ದಾರೆ ಊರಿಗೆ, ಅಲ್ವನ್ರಿ?
ಹ್ಞೂ
ಸಡನ್ನಾಗಿ ಊರಿಗೆ ಬಂದ್ಬಿಟ್ಟಿದ್ದಾರೆ. ಬಸ್ ಸ್ಟ್ಯಾಂಡಿಗೆ ಬಾ, ನಿಮ್ಮ ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ನಿಮ್ಮೂರು ಚಂದ್ರಪಟ್ಟಣ ಹಳೆ ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ಬಾ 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 ಅನ್ನೋರು. ನಾನು ಹೋಗಿವೆ, ಮೀಟಾಗಿ ಒಂದು ನಾಲ್ಕೈದು ಸತಿ ಇವರು ಬಂದಿದ್ದಾರೆ. ಬರೋರು ನೈಟು ನೋಡ್ಕೊ ನೈಟ್ ನೈಟೇ ಬಂದ್ಬಿಟ್ಟಿರೋರು, ನನಗೆ ಗೊತ್ತೇ ಇರ್ತಿದ್ದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೈಟ್ ಮಾತಾಡ್ತಾ ಇರಿವೆ, ನಾನು ನೈಟ್ ಮಾತಾಡ್ತಾ ಇರುವೆ, ಬೆಳಗ್ಗೆ ಇರೋತ್ತಿಗೆ ಊರಲ್ಲೇ ಇರೋರು ಇವರು. ಆವಾಗ ಮೀಟ್ ಮಾಡ್ಕೊಂಡು ಒಂದು ಎರಡು ಅವರ್ ಟೈಮ್ ಪಾಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಇದ್ದು. ಅದಾದಮೇಲೆ
ಎಲ್ಲಿ
ಒಂದು ಸತಿ ಬಂದುಬಿಟ್ಟು ಬಾ ಬಾ ಒಂದು ಐದು ನಿಮಿಷ ಮಾತಾಡಬೇಕು ಅಂತ ಆಟೋ ಹತ್ತಿಸ್ಕೊಂಡು ಕರ್ಕೊಂಬಂದ್ಬಿಟ್ರು ಬೆಂಗಳೂರಿಗೆ.
ಬೆಂಗಳೂರು ಕರ್ಕೊಂಬಂದ್ಬಿಟ್ರು. ನಾನು ಅಳ್ತಾ ಇದ್ದೀನಿ, ನಮ್ಮಪ್ಪ ನಮ್ಮ ಅಮ್ಮನಿಗೆ ಹೇಳಿಲ್ಲ, ನಾನು ಬಂದುಬಿಟ್ಟಿದ್ದೀನಿ, ನಾನು ಪ್ಲೀಸ್ ಬಿಟ್ಬಿಡು, ನಿನ್ನ ಕೈ ಮುಗಿತೀನಿ, ನಾನು ಇರಲ್ಲ ಹಂಗೆ ಹಿಂಗೆ ಅಂತ. ಇವ್ರ ಅಕ್ಕನ ಮನೆ ಕರ್ಕೊಂಡೋದ್ರು, ಇವ್ರು ದೊಡ್ಡ ಅಕ್ಕನ ಮನೆ ಕರ್ಕೊಂಡೋದ್ರು. ಅವರು ಹುಡುಗಿ ಅಷ್ಟೆಲ್ಲ ಅಳ್ತೈತೆ, ಕಳಿಸ್ಬಿಡು ಕಳಿಸ್ಬಿಡು ಅಂದರೆ ಇವ್ನು ಕಳಿಸಿಲ್ಲ. ಇವಳು ಹೋದರೆ ನಾನು ಸತ್ತೋಗ್ತೀನಿ ಇವತ್ತು, ನಾವು ಇವರು ಆ ಥರ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ದಾರೆ. ನಾನು ಇಲ್ಲ, ನೀನು ಇವತ್ತು ಹೋದರೆ ನೀನು ಯಾವತ್ತೂ ಮತ್ತೆ ಬರಲ್ಲ, ನನಗೆ ಗೊತ್ತು, ನಾನು ಅಷ್ಟೇ, ನನಗೇನಾದರೂ ಮಾಡ್ಕೊಂಬಿಡ್ತೀನಿ ಹಂಗೆ ಹಿಂಗೆ ಅಂತ ಇವರು ಹೇಳ್ತಾಯಿದ್ರು ಇವರು ಹೇಳ್ತಾಯಿದ್ರು. ಆವಾಗ ನಾನಿಲ್ಲ, ನಾನು ಹಠ ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮಂಗೆ ಹೇಳಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಊರಿಗೆ ಹೋದೆ. ಅದಾದಮೇಲೆ ಮನೇಲಿ ಮದುವೆ ಫಿಕ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ತುಂಬ ಹುಡುಗರು ಬರ್ತಾಯಿದ್ರು ಹೋಗ್ತಾಯಿದ್ರು. ನಾನು ಇನ್ನೇನು ಮಾಡೋದು, ತೋರಿಸ್ಕೋಬಾರ್ದಲ್ವ, ಆದ್ದರಿಂದ ಬರೋ ಹುಡುಗರಿಗೆಲ್ಲ ಕಾಫಿ ಟೀ ಕುಡಿವೆ, ಮಕ್ಕನ ಅನ್ಕೊಂಡು ಬಂದ್ಬಿಡಿವೆ. ಹೇಳಿವೆ ಇವ್ರಿಗೆ, ಹಿಂಗೆ ಬಂದಿದ್ರು ಹುಡುಗ ಫಿಕ್ಸ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ, ಮದುವೆ ಫಿಕ್ಸ್ ಮಾಡಿಬಿಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇರಿವೆ. ಇವರು ಹೌದಾ ಹೌದಾ ಹೌದಾ, ಇವ್ರಿಗೆ ಸ್ವಲ್ಪ ಗಾಬರಿ, ಎಲ್ಲಿ ಮದುವೆ ಮಾಡಿಬಿಡ್ತಾರಪ್ಪ, ಎಲ್ಲಿ ಮೈಂಡ್ ಚೇಂಜ್ ಮಾಡಿಬಿಡ್ತಾರ ಅಲ್ವಾ, ಎಲ್ಲಿ ಮೈಂಡ್ ಡೈವರ್ಟ್ ಮಾಡಿಬಿಡ್ತಾರ ಅಂತ ಇವ್ರಿಗೂ ಸ್ವಲ್ಪ ಭಯ ಇತ್ತು. ಅದಾದಮೇಲೆ ಇಬ್ರಿಗೂ ಸ್ವಲ್ಪ ಏನೋ ಜಗಳ ಆಯಿತು ನನಗೂ ಇವ್ರಿಗೂ. ನಾನು ಒಂದು ವಾರ ಫೋನ್ ಮಾಡಲಿಲ್ಲ, ಒಂದು ಹದಿನೈದು ದಿವಸ ಫೋನ್ ಮಾಡಲಿಲ್ಲ. ಇಲ್ಲಿ ಫುಲ್ಲು ಗಲಾಟೆ ಇವರು, ಫುಲ್ಲು ಡ್ರಿಂಕ್ಸ್ ಮಾಡಿಕೊಂಡು, ಇವಾಗ ಡ್ರಿಂಕ್ಸ್ ಮಾಡಲ್ಲ, ಮದುವೆಗಿಂತ ಮುಂಚೆ ಡ್ರಿಂಕ್ಸ್ ಮಾಡ್ತಾಯಿದ್ರು ಇವರು. ಡ್ರಿಂಕ್ಸ್ ಮಾಡಿಕೊಂಡೆ ಆಕ್ಸಿಡೆಂಟು ಮಾಡ್ಕೊಂಡಿರೋದು ಯಜಮಾನ್ರು ಅಲ್ವಾ. ಡ್ರಿಂಕ್ಸ್ ಮಾಡ್ಕೊಂಡು ಫುಲ್ಲು ಗಲಾಟೆ, ರೋಡಲ್ಲೆಲ್ಲ ಫುಲ್ಲು ಗಲಾಟೆ, ಸಂಗೀತ ಸಂಗೀತ ಅಂತ ಜೋರಾಗಿ ಕಿರ್ಚೋದು, ನನ್ನ ಬಿಟ್ಟೋದೆ ನೀನು, ನನಗೆ ಮೋಸ ಮಾಡಿದೆ ನೀನು ಅಲ್ವಾ ಹೇಳು.
ಅವೆಲ್ಲ ಆಯ್ತವಮ್ಮ.
ನಮ್ಮ ಅದಕ್ಕೆ ಮಗಳು ಇನ್ನೂ ಹೇಳ್ತಾಳೆ, ಮಾಮ ಜೋರಾಗಿ ಕಿರ್ಚ್ಕೊಳ್ಳೋದು ಅತ್ತೆ, ಸಂಗೀತ ಸಂಗೀತ ಅಂತ ಜೋರಾಗಿ ಕಿರ್ಚ್ಕೊಳ್ಳೋದು ಅಂತ. ಫುಲ್ಲು ಕಿರ್ಚಿ ನಮ್ಮ ಅದಕ್ಕೆ ನನ್ನ ಎದುರಿಸ್ಬಿಟ್ರು, ವಿಷ ಕುಡ್ದಿದ್ದಾನೆ ನನ್ನ ತಮ್ಮ ನಿನ್ನಿಂದ. ನಮ್ಮ ಅದಕ್ಕೆ ನನ್ನ ಎದುರಿಸ್ಬಿಟ್ರು, ನಿನ್ನ ನಿನ್ನಿಂದ ನೀನು ಇಷ್ಟು ದಿವಸ ನೀನು ಯಾಕೆ ಹಿಂಗೆ ಮಾಡಿದೆ, ಮೊದಲಾಗೆ ಕೈ ಬಿಟ್ಟು ಹೋಗ್ಬೋದಾಗಿತ್ವಲ್ವಾ, ನನ್ನ ತಮ್ಮನ ಬಿಡೋದಾಗಿದ್ದರೆ, ನನ್ನ ತಮ್ಮ ನಿನ್ನಿಂದ ವಿಷ ಕುಡ್ದಿದ್ದಾನೆ ಅಂತ ಎದುರಿಸ್ಬಿಟ್ರು. ನನಗೆ ಫುಲ್ಲು ಗಾಬರಿ, ಸುಳ್ಳು ಹೇಳ್ಬೇಡಿ ನೀವು, ಈ ಥರ ಎಲ್ಲ ಹೇಳ್ಬೇಡಿ ನೀವು, ಹಂಗೆ ಹಿಂಗೆ ಅಂದ್ಬಿಟ್ಟು. ಅದಾದಮೇಲೆ ಇಬ್ಬರು ಒಂದಾದ ಮಾತಾಡ್ಕೊಂಡು ಚೆನ್ನಾಗಿದ್ದು. ಯಡಿಯೂರಿಗೆ ಬಾ ನೋಡಬೇಕು ಅಂದ್ಬಿಟ್ಟು ಕರೆದ್ರು ಇವರು. ಹ್ಞೂ ಆವಾಗ ಟೂ ವೀಲರಲ್ಲಿ ಬಂದಿದ್ರು ಇವರು. ಯಡಿಯೂರಿಗೆ ಬಾ ನಾನು ನೋಡಬೇಕು ಎಮರ್ಜೆನ್ಸಿ ಯಾಕೆ ಆವಾಗ ಸಾಹೇಬರು ಹಚ್ಚೆ ಹಾಕ್ಸ್ಕೊಂಬಂದಿದ್ರು ಸಂಗೀತ ಅಂತ. ಇದನ್ನ ತೋರಿಸೋ ಖುಷಿ ಇವ್ರಿಗೆ. ನನಗೆ ಮದುವೆ ಫಿಕ್ಸ್ ಮಾಡೋಕ್ಕೆ ನಮ್ಮ ಅಪ್ಪ ಅಮ್ಮ ಅವತ್ತೇ ಹುಡುಗನ ಮನೆಗೆ ಹೋಗಿದ್ದಾರೆ, ಹುಡುಗನ ಮನೆ ನೋಡೋಕ್ಕೆ. ಅಂದರೆ ಬಂದು ಒಂದು ಸತಿ ಹುಡುಗ ನೋಡ್ಕೊಂಡು ಹೋಗಿದ್ದಷ್ಟೇ. ಹುಡುಗನ ಮನೆ ನೋಡೋದು ಹುಡುಗಿ ಮನೆ ನೋಡೋದು ಅಂತ ನಮ್ಮ ಕಡೆ ಇದೆ. ಹುಡುಗನ ಮನೆ ನೋಡೋಕ್ಕೆ ನಮ್ಮಪ್ಪ ನಮ್ಮಮ್ಮ ಅವತ್ತೇ ಹೋಗಿದ್ದಾರೆ. ನಾನು ಯಡಿಯೂರಿಗೆ ಹೋಗಿದ್ದೆ ಅಲ್ವಾ, ಅವತ್ತೇ ನಾವು ಹೋಗಿದ್ದು. ಅಷ್ಟು ನೆನಪಿಲ್ಲ ನನಗೆ, ಅಲ್ಲೇ ಎಂಟೊಂಬತ್ತು ವರ್ಷ ಆಯ್ತಲ್ಲ. ಹುಡುಗನ ಮನೆಗೆ ಹೋಗ್ಬಿಟ್ಟು ಬಂದಿದ್ರು ಒಂದು ಸತಿ.
ಹ್ಞೂ
ಹ್ಞೂ ಹೋಗಿ ಬಂದಿದ್ದರು ಅವರು. ಹುಡುಗ ಹುಡುಗನೂ ಬಂದು ನೋಡ್ಕೊಂಡು ಹೋಗಿದ್ರು. ನನಗೆ ಇಷ್ಟ ಇತ್ತಿಲ್ಲ ನಿಜವಾಗ್ಲೂ, ನನಗಂತೂ ಇಷ್ಟ ಇತ್ತಿಲ್ಲ. ಹಾಂ ನಂಗೆ ಬೇಡ ಅಮ್ಮ, ಇನ್ನೊಂದು ಎರಡು ವರ್ಷ ಬೇಡಪ್ಪ ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ ನಮ್ಮಪ್ಪ ನಮ್ಮಮ್ಮನ. ಅವ್ರು ಕೇಳಲಿಲ್ಲ, ಬೇಡ ಹೆಣ್ಮಕ್ಳನ್ನ ಎಷ್ಟು ದಿವಸ ಇಟ್ಕೊಳ್ಳೋದು, ನಮ್ಮ ಹಿಂಗೆ ಇರ್ತೀವ, ಹಿಂಗೆ ಇರುತ್ತೆ ಏಜು ನಮಗೆ ಮದುವೆ ಮಾಡೋಕ್ಕೆ, ನಾವು ಚೆನ್ನಾಗಿದ್ದಂಗೆ ಮದುವೆ ಮಾಡಿಬಿಡೋಣ. ಅವಾಗ ನಿಜವಾಗ್ಲೂ ಹದಿನೇಳು ತುಂಬಿ ಹದಿನೆಂಟು ವರ್ಷ, ಮೂರು ತಿಂಗಳು ಅಷ್ಟೇ, ಹದಿನೇಳು ವರ್ಷದ ಮೇಲೆ ಮೂರು ನಾಲ್ಕು ತಿಂಗಳು ನನಗೆ ಅಷ್ಟೇ. ಆಗಲೇ ನಮ್ಮ ಅಕ್ಕನ ಬಾಣಿತನ ಮುಗೀತಿದ್ದಂಗೆ ಸ್ಟಾರ್ಟ್ ಮಾಡಿದ್ರು, ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ. ನಮ್ಮಪ್ಪ ನಿಜವಾಗ್ಲೂ ನಮ್ಮ ಅಕ್ಕನ್ನೂ ಹಂಗೆ ಮಾಡಿಬಿಟ್ರು, ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿಬಿಟ್ರು. ನಾನು ಹಂಗೇನೆ ಹದಿನೆಂಟು ವರ್ಷಕ್ಕೇ ಮದುವೆ ಮಾಡಿಬಿಡೋಣ ನಾನು ನಮ್ಮಪ್ಪನ ಮೈಂಡ್ಸೆಟ್ಟು, ಚೆನ್ನಾಗಿದ್ದಂಗೆ ಮದುವೆ ಮಾಡಿಬಿಡೋಣ ಅಂತ ಹುಡುಗನ ಮನೆಗೆ ಹೋಗಿ ಎಲ್ಲ ನೋಡ್ಕೊಂಬಂದಿದ್ರು. ನಾನು ಇವ್ರಿಗೆ ಅದೇ ಏಳು ನೈಟ್ ಹೇಳಿದ್ದೆ, ರೀ ಈ ಥರ ಎಲ್ಲ ನೋಡ್ಕೊಂಬಂದವ್ರೆ, ಆವಾಗ ಹೋಗೋ ಬಾರೋ ಅಂತಲೇ ಅಂತ ಹೇಳಿದ್ದು.
ಊರಿಗೆ ಬಂದಿದ್ದು ಸರಿ,
ಹಾಂ ಇಲ್ಲ ತಡಿ, ಮದುವೆ ಮನೆ ಇವಾಗ ಹುಡುಗನ ಮನೆಗೆ ಹೋಗಿ ನೋಡ್ಕೊಂಬಂದವ್ರೆ ಕಣಪ್ಪ ಹಂಗೆ ಹಿಂಗೆ ಅಂತ ಹೇಳಿದೆ. ಹೌದಾ ಸರಿ ಆಯಿತು ಬಿಡು ಅಂದ್ಬಿಟ್ಟು ಫೋನ್ ಮಾ ಹಾಂ ಫೋನ್ ಮಾಡಿದ್ರು ಬೆಳಗ್ಗೆ, ಯಡಿಯೂರಿಗೆ ಬಾ, ನಾನು ನಿನ್ನ ನೋಡಬೇಕು ಪ್ಲೀಸ್ ಬಾ ಬಾ ಅಂತ ಕರೆದ್ರು. ಬಂದೆ ನಾನು, ಬಸ್ ಹತ್ಕೊಂಡು ಯಡಿಯೂರಿಗೆ ಹೋದೆ. ಆ ಸ್ವಾಮಿ ಆವಾಗ ಹತ್ತು ಬಸ್ ಸ್ಟಾಪಿಗೆ ಸ್ಟಾ ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಡು ಬೆಂಗ್ಳೂರಿಗೆ ಓಡಿದ್ರು.
ಸೀದಾ ಬೆಂಗಳೂರಿಗೆ ಬಂದೆ.
ಬೆಂಗ್ಳೂರಿಗೆ ಓಡಿದ್ರು. ಬೆಂಗ್ಳೂರಿಗೆ ಹೊಡೆದು ಎಷ್ಟು ರಿಕ್ವೆಸ್ಟ್ ಮಾಡಿದೆ, ನಿನ್ನ ಕೈ ಮುಗಿತೀನಪ್ಪ, ನಾನು ನಿನ್ನ ಬಿಡಲ್ಲ, ಮದುವೆ ಆಗ್ತೀನಿ, ನಮ್ಮಪ್ಪ ಅಮ್ಮಂಗೆ ಹೇಳೋಣ ಅಂತ ತುಂಬ ರಿಕ್ವೆಸ್ಟ್ ಮಾಡಿದೆ. ತುಂಬ ಏನು ಹೇಳಿದ್ರು ಕೇಳಲಿಲ್ಲ. ಇಲ್ಲ ಮದುವೆ ಆಗಬೇಕು ನಾವು ಅಷ್ಟೇ, ಇಲ್ಲ ನಿಮ್ಮಪ್ಪ ನಿಮ್ಮಮ್ಮ ನನ್ನ ದೂರ ಮಾಡ್ತಾರೆ, ಕ್ಯಾಮ್ರಾ ಅಳ್ಳಾಡಿಸ್ಬಿಟ್ಟು ನಿಮ್ಮಪ್ಪ ನಿಮ್ಮಮ್ಮ ನನ್ನ ದೂರ ಮಾಡ್ತಾರೆ, ಮದುವೆ ಆಗಬೇಕು ಅಷ್ಟೇ, ಪ್ಲೀಸ್ ಅರ್ಥ ಮಾಡ್ಕೊ, ಇಲ್ಲಾಂದರೆ ನಾನಿರಲ್ಲ, ನಾನು ಬದುಕಬೇಕು ಅಂದರೆ ನೀನು ಮದುವೆ ಆಗಬೇಕು ಅನ್ನೋ ಥರ ಇವರು. ಆಮೇಲೆ ಇವ್ರ ಅಮ್ಮನ ಮನೆಗೆ ಇವ್ರ ಅಕ್ಕನ ಮನೆಗೆ ಏನು ಹೇಳಿಲ್ಲ, ಯಾಕಂದರೆ ಇವರು ದೇವ್ರ ಗುಡ್ಡನ್ನ ಬಿಡಿಸ್ಬೇಕಾಗಿತ್ತು, ಸಿದ್ದಪ್ಪಾಜಿ ಮಕ್ಕಳಲ್ವ ಇವರು, ದೇವ್ರ ಗುಡ್ಡನ್ನ ಬಿಡಿಸ್ಬೇಕಾಗಿತ್ತು. ಇವ್ರಿಗೇನಪ್ಪ ಅಂದರೆ ನಾನು ದೇವ್ರ ಗುಡ್ಡನ್ನ ಬಿಡಿಸ್ಕೊಳ್ಳೋದ್ರಲ್ಲಿ ಇವ್ರಪ್ಪ ಅಮ್ಮ ಇವ್ರಿಗೆ ಎಲ್ಲಿ ಮದುವೆ ಮಾಡಿಬಿಡ್ತಾರೋ ಅನ್ನೋ ಭಯ. ದೇವ್ರ ಗುಡ್ಡನ್ನ ಫೈನಲಿ ಬಿಡಿಸ್ಕೊಳ್ಳೇ ಇಲ್ಲ. ನಮ್ಮ ಅತ್ತಿಗೆ ನಿಜವಾಗ್ಲೂ ಆ ವಿಷಯಕ್ಕೆ ಅವ್ರಿಗೆ ನನ್ನ ಮೇಲೆ ತುಂಬ ಬೇಜಾರಿದೆ. ಇವರು ಫೋನ್ ಮಾಡಿ, ಯಾಕಂದರೆ ಫಸ್ಟ್ನೇ ಸತಿ ಬಂದಾಗ ವಾಪಸ್ ಕಳಿಸ್ಬಿಟ್ಟಿದ್ರು. ಅಂದರೆ ವಾಪಸ್ ಕಳಿಸ್ಬಿಟ್ಟು ದೇವ್ರ ಗುಡ್ಡನ್ನ ಬಿಡಿಸ್ಲಿ ಫಸ್ಟು, ನೀನು ಹೋಗಮ್ಮ ಅಂದರೆ ನಾನೇ ಹೋಗ್ತೀನಿ ಹೋಗ್ತೀನಿ ಅಂತ ಬಲವಂತಕ್ಕೆ ಹೋಗ್ಬಿಟ್ನಲ್ಲ, ಆ ಹುಡುಗಿನ ಬಿಟ್ಬಿಡೋ ಹೋಲಿ, ಆಮೇಲೆ ಬೇಕಾದ್ರೆ ಮದುವೆ ಆಗೋಣ, ಮದುವೆ ಆಗಿವಂತೆ, ಇವಾಗ ಬಿಡೋ ಬಿಡೋ ಅಂದ್ಬಿಟ್ಟು ಕಳಿಸಿದ್ರಲ್ಲ, ಅದಕ್ಕೆ ಇವ್ರು ಮತ್ತೆ ಹಂಗೆ ಕಳಿಸ್ತಾರೆ ನನ್ನ, ಹಂಗೆ ಹುಡುಗಿ ಕಳಿಸ್ಬಿಡ್ತಾರೆ ಇವಳನ್ನ ಅಂದ್ಬಿಟ್ಟು ಇವರು ಇವ್ರ ಅಮ್ಮಗಾಗಲಿ ಇವ್ರ ಅಕ್ಕದಿರ್ಗಾಗಲಿ ಯಾರಿಗೂ ಹೇಳಲಿಲ್ಲ. ಅದಾದಮೇಲೆ ನಾನು ಅಳ್ತಲೇ ಇದ್ದೆ, ಸಂಜೆ ಆದರೂ ಅಳ್ತಲೇ ಇದ್ದೆ. ನನ್ನ ಕರ್ಕೊಂಡೋಗಿ ನಾನು ಬಿಡಲ್ಲ ನಾನು ಬಿಡಲ್ಲ, ಆಯಿತು ನಿನಗೆ ನನ್ನ ಮದುವೆಗೆ ಇಷ್ಟ ಇಲ್ಲ ಅಂದರೆ ಹೋಗು ಅಂತ ಇವ್ರು ಅನ್ನೋರು. ಇಲ್ಲ ನಾನು ಮದುವೆ ಆಗ್ತೀನಿ, ಆದರೆ ಇವಾಗ ಸ್ವಲ್ಪ ಅಂದರೆ ಇವ್ರು ಕೇಳೋಕ್ಕೆ ರೆಡಿ ಇಲ್ಲ, ಬೇಡ ಈಗಲೇ ಆಗೋಣ ಈಗಲೇ ಆಗೋಣ ಅಂದ್ಬಿಟ್ಟು ಒಂದು ನಾವು ಮದುವೆ ಆಗಿರೋದು ನಿಜವಾಗ್ಲೂ ಹೇಳಿದ್ರೆ ನಮಗೇನು ಕಣ್ಣಲ್ಲಿ ನೀರು ಬರುತ್ತೆ, ಆ ಮಟ್ಟಿಗೆ ನಾವು ಮದುವೆ ಆಗಿರೋದು.
ಹ್ಞೂ
ನಾಲ್ಕು ಗಂಟೆ ರಾತ್ರಿ ಬೆಳಗಿನ ಜಾವ ಒಂದು ರೋಡಲ್ಲಿ ಫುಟ್ಪಾತಲ್ಲಿ ನಾವು ಮದುವೆ ಆಗಿರೋದು. ಹೇಳ್ಕೊಳ್ಳೋಕ್ಕೇನು ಅವಮಾನ ಇಲ್ಲ, ಯಾಕಂದರೆ ಬದುಕಿ ತೋರಿಸಿದ್ದೀವಿ ನಾವು ಹತ್ತು ವರ್ಷದಿಂದ.
ಬೆಂಗಳೂರು ಬೆಂಗಳೂರು ಕರ್ ಹಾಂ ಹೌದು,
ಬೆಂಗಳೂರು ಕರ್ಗ ಅವತ್ತು ತುಂಬ ಹೆಲ್ಪ್ ಮಾಡಿದ್ರು.
ನಮ್ಮ ಹುಡುಗರು ತುಂಬ ಜನ ಇದ್ರು. ಹಾಂ,
ನಾನಿದ್ದೀನಿ ಆಗೋಣ ಮದುವೆನ, ಯಾರಾದರೂ ಬರ್ತಾರ ನೋಡೋಣ ಹಂಗೆ ಹಿಂಗೆ ಅಂತ ಸಪೋರ್ಟ್, ಹುಡುಗರ ಸಪೋರ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಇವ್ರಿಗೆ. ಮದುವೆ ಆದರು. ಅದಾದಮೇಲೆ ನಮ್ಮಪ್ಪ ನಮ್ಮಮ್ಮನೂ ಬಂದರು, ಗೊತ್ತಾಯಿತು ಅವ್ರಿಗೆ. ಫೋನ್ ಮಾಡಿ ನೀವೇ ಅಲ್ವಾ ಹೇಳಿದ್ದು. ಇದಂತೂ ನನಗೆ ತುಂಬ ನೋವಿದೆ, ನಮ್ಮಪ್ಪ ಅಮ್ಮಂಗೆ ನಾನು ಮರೆಯೋಕ್ಕಾಗದಿರೋ ನೋವು ಕೊಟ್ಟಿದ್ದೀನಿ, ಅದಂತೂ ನಂಗೆ ತುಂಬ ಬೇಜಾರಿದೆ. ಎಷ್ಟೋ ಸತಿ ಅದಕ್ಕೆ ನಾನು ಕಣ್ಣೀರು ಹಾಕಿದ್ದೀನಿ. ನಾನು ನನ್ನ ಮಗಳು ಹುಟ್ಟಿದ ಮೇಲೆ ಗೊತ್ತಾಯಿತು ಒಂದು ತಾಯಿ ಕಷ್ಟ ಏನು, ತಂದೆ ಕಷ್ಟ ಏನು ಅಂತ. ನಾನು ನಮ್ಮಮ್ಮನ ಹತ್ರ ಹೇಳ್ಕೊಂಡು ಹತ್ತಿದ್ದೀನಿ, ನಮ್ಮಮ್ಮನೇ ನಂಗೆ ಸಮಾಧಾನ ಮಾಡಿದ್ದಾರೆ, ಬಿಡು ಅದೇದಾಗೋಯ್ತು ಏನು ಮಾಡೋಕ್ಕಾಗಲ್ಲ, ನಾವು ಹುಡ್ಕಿದ್ರೂ ಸಿಕ್ತಿತ್ತಿಲ್ಲ ಇಂಥ ಅಳಿಯ ಅಂತ ನಮ್ಮಮ್ಮ ಹೇಳಿದ್ದಾರೆ. ಎಷ್ಟೋ ಸತಿ ನಮ್ಮಪ್ಪನೂ ಹೇಳಿದ್ದಾರೆ.
ಮದುವೆ ಸ್ಟೋರಿ ಇನ್ನೊಂದು ಸತಿ ಮಾಡಿ ಹಾಕ್ತೀವಿ. ಫೈನಲಿ ಮದುವೆ ಆಯಿತು. ಅದಾದಮೇಲೆ ತುಂಬ ಜನ ಅನುಗ್ಸಿದ್ದಾರೆ, ತುಂಬ ಜನ ಇವನ್ನ ಏನು ನಂಬ್ಕೊಂಬಂದೆ ನೀನು, ಇವನು ಏನು ಚೆನ್ನಾಗಿ ಸಾಕ್ತಾನೆ, ಎರಡೇ ದಿವಸ ನಿನ್ನ ಬಾಳು ಅಂತ ಹೇಳಿದ್ದಾರೆ. ಅವ್ರ ಮುಂದೆಲ್ಲ ನನ್ನ ಹಸ್ಬೆಂಡು ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಬ್ಬರು ಅನುಸರಿಸ್ಕೊಂಡು ಹೋಗಿದ್ದೀವಿ, ಕಷ್ಟ ಕಂಡಿದ್ದೀವಿ, ಸುಖ ಕಂಡಿದ್ದೀವಿ, ಹಸ್ವು ಕಂಡಿದ್ದೀವಿ. ಎಂಟು ಒಂಬತ್ತು ವರ್ಷದಲ್ಲಿ ಒಂದು ಹಶ್ವು ನಾನು ನೋಡಿದ್ದೀನಿ. ಅದೆಲ್ಲ ನನಗೇನು ಬೇಜಾರಿಲ್ಲ, ಅದೆಲ್ಲ ಮ್ಯಾಟ್ರೇ ಅಲ್ಲ ನನಗೆ. ನನ್ನ ಹಸ್ಬೆಂಡು ಅವ್ರ ಮುಂದೆ ನಾವು ನಾನು ಆಡ್ಕೊಂಡವ್ರ ಮುಂದೆ ಇವ್ರ ಮುಂದೆ ಇವ್ರು ಇವ್ರಿಗೆ ತುಂಬ ಹತ್ರದವರೇ ಕೇಳಿದ್ದಾರೆ, ಏನು ನಂಬ್ಕೊಂಬಂದಪ್ಪ ನೀವನ್ನ, ಏನು ಸಾಕ್ತಾನೆ ಅಂತ ಅಂದ್ಕೊಂಡು ಬಂದೆ, ನಿನ್ನ ಬುದ್ಧಿ ಬೇಡವಾ, ಅವ್ರ ಮುಂದೆ ಚೆನ್ನಾಗಿ ಬಾಳಿ ತೋರಿಸಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಏನೇ ಆಗಲಿ ಕಷ್ಟ, ನಾವು ಕೋಟಿಗೆ ಬದುಕ್ತೀವಿ, ನಾವು ಅದಕ್ಕೆ ಬದುಕ್ತೀವಿ, ಇದಕ್ಕೆ ಬದುಕ್ತೀವಿ ಅಂತ ಹೇಳ್ತಾ ಇಲ್ಲ. ನೂರು ರೂಪಾಯಿ ದುಡಿಲಿ, ತುಂಬ ಅನ್ಯೂನ್ಯತೆಯಿಂದ ಇದ್ದೀವಿ ಅಲ್ವೇನ್ರಿ.
ಅಷ್ಟೆ.
ಫೈನಲಿ ಮದುವೆ ಆಯಿತು. ನಮ್ಮ ಅಪ್ಪ ಅಮ್ಮ ಬಂದರು. ಬಂದು ಇವರ ದೊಡ್ಡಕ್ಕನ ಮನೇಲಿ ಮಾತುಕತೆಗೆಲ್ಲ ಕೂತ್ಕೊಂಡ್ರು. ನಮ್ಮಪ್ಪ ನಾನು ಮದುವೆ ಮಾಡ್ತೀನಿ, ನಿನಗೆ ಮಾಡ್ತೀನಪ್ಪ, ಕಳಿಸ್ಕೊಡು ಅಂತ ಅಂದರು. ನಮ್ಮ ಚಿಕ್ಕತ್ತಿಗೆ ಚಿಕ್ಕತ್ತಿಗೆ ಫುಲ್ಲು ಸಪೋರ್ಟು, ನಾನು ಕಳಿಸಲ್ಲ, ನನ್ನ ತಮ್ಮನ ಹೆಂಡ್ತಿ ಅಂತ ಆದ ಆದಮೇಲೆ ಕಳಿಸಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಅಂತ ತುಂಬ ಧೈರ್ಯವಾಗಿ ಮಾತಾಡಿದ್ದಾರೆ. ಇಲ್ಲ, ನಾನಂತೂ ಕಳಿಸಲ್ಲ, ಇದಾದಮೇಲೆ ಏನೇ ಆಗಲಿ ಯಾರನ್ನೇ ಕರ್ಕೊಬರಲಿ, ನಾವು ಹುಡುಗಿ ನಮ್ಮವಳು ಆಗೋದ್ಲು, ನಾವು ಕಳಿಸಲ್ಲ ಅಂತ ನಮ್ಮ ದೊಡ್ಡತ್ತಿಗೆ ನಮ್ಮ ಚಿಕ್ಕತ್ತಿಗೆ ಮಾತಾಡಿದ್ದಾರೆ. ನಮ್ಮ ದೊಡ್ಡ ನಮ್ಮ ಚಿಕ್ಕತ್ತಿಗೆ ಅಂತೂ ತುಂಬ ಬ್ಯಾ ತುಂಬ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಪೋರ್ಟಿವ್ ನಿಂತ್ಕೊಂಡು ಅಷ್ಟು ಎಲ್ಪ್ ಮಾಡಿ, ಅಷ್ಟು ನಿಜವಾಗ್ಲೂ ಒಂದು ತಾಯಿ ಇದ್ದಿದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ, ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ ಮೇನು. ಅದು ನನಗೆ ಖುಷಿ ಇದೆ. ನಿಜವಾಗ್ಲೂ ನಾನು ಯಾವತ್ತೂ ಮರೆಯಲ್ಲ, ನನಗೆ ಆದವ್ರನ್ನಾಗಲಿ ನಂಗೆ ನೋವು ಮನ ಮಾಡಿದವರಾಗಲಿ ನಾನು ಯಾವತ್ತೂ ಮರೆಯಲ್ಲ. ನಮ್ಮ ಚಿಕ್ಕತ್ತಿಗೆ ನನಗೆ ತಾಯಿ ಸ್ಥಾನದಲ್ಲಿ ನನ್ನ ನೋಡ್ಕೊಂಡಿದ್ದಾರೆ ಅವತ್ತು. ನಿಜವಾಗ್ಲೂ ಯಾರೂ ಆಗಲಿಲ್ಲ, ಯಾರಂದರೆ ಯಾರೂ ಆಗಲಿಲ್ಲ ಅವತ್ತು ನಮಗೆ, ಯಾರಂದ್ರೆ ಯಾರೂ ಆಗಲಿಲ್ಲ ನಮ್ಮ ಚಿಕ್ಕತ್ತಿಗೆ.
ಇವಳಿಗೆ ಮಾತು ಎತ್ತಿದ್ರೆ ಅಳು ಬಂದ್ಬಿಡುತ್ತೆ.
ಅದೆಲ್ಲ ಕಷ್ಟದ ದಿವಸ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಅಳು ಬರುತ್ತೆ. ಹೆಂಗಿದ್ದಾರೆ ಹಿಂಗೋ ಹಿಂಗೋ ಇದ್ದೀವಿ. ಅವ್ರು ಏನು ಮಾತಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ಮುಂದೆ ಮಾತ್ರ ನಮ್ಗೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಒಂದು ತಾ ಮಗುನ ಯಾವ ಥರ, ಮಗಳನ್ನ ಯಾವ ಥರ ನೋಡ್ಕೋತಾರೋ ಆ ಥರ ನೋಡ್ಕೊಂಡಿದ್ದಾರೆ ನಮ್ಮ ದೊಡ್ಡತ್ತಿಗೆ ಆಗಲಿ ಚಿಕ್ಕತ್ತಿಗೆ ಆಗಲಿ. ಯಾಕಂದರೆ ಪ್ರತಿ ಒಂದರಲ್ಲೂ ಅವರೇ ಅಡ್ವಾನ್ಸ್ ಕೊಟ್ಟು ಮನೆ ಮಾಡಿಕೊಟ್ಟು ಚೆನ್ನಾಗಿ ನನ್ನ ತಮ್ಮ ಚೆನ್ನಾಗಿರಲಿ, ನನ್ನ ತಮ್ಮನ ಹೆಂಡ್ತಿ ಚೆನ್ನಾಗಿರಲಿ ಅನ್ನೋದೇ ಅವ್ರ ಮೈಂಡ್ ಸೆಟ್ಟಲ್ಲಿ ಈಗಲೂ ಅಷ್ಟೇ ಇರೋದು. ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಚೆನ್ನಾಗಿರ್ಲಪ್ಪ, ನನ್ನ ತಮ್ಮ ನನ್ನ ತಮ್ಮನ ಹೆಂಡ್ತಿ ಚೆನ್ನಾಗಿದ್ರೆ ಸಾಕಪ್ಪ, ನಮಗಿನ್ನೇನು ಬೇಡ ಅಂತಲೇ ಇವಾಗಲೂ ಅವರು ಕೇಳೋದು, ನಮ್ಮ ಅತ್ತಿಗೆಯರು ಕೇಳೋದು ಅದೇನೆ. ಯಾವಾಗಲೂ ನನ್ನ ಮಗಳು ಥರನೇ ನೋಡ್ಕೊಂಡಿದ್ದಾರೆ ಅವರು. ನನ್ನ ಪ್ರೆಗ್ನೆಂಟಲ್ಲಾಗಲಿ ಪ್ರತಿಯೊಂದು ಅಷ್ಟೇ, ಒಂದು ತಾಯಿ ಯಾವ ಥರ ನೋಡ್ಕೊತಾಳೋ ಆ ಥರ ನೋಡ್ಕೊಂಡಿದ್ದಾರೆ. ನಾನು ಯಾವತ್ತೂ ಮರೆಯಲ್ಲ ಅದೆಲ್ಲ. ಅಂದರೆ ಮನಸ್ಸಲ್ಲಿರುತ್ತೆ, ತೋರಿಸ್ಕೊಳ್ಳಲ್ಲ ಅಷ್ಟೇ ಅವ್ರ ಮುಂದೆ ನಾನು. ಇಷ್ಟು ಇಷ್ಟು ಮದುವೆ ಆದ ಆಮೇಲೆ ನಮ್ಮ ಅಪ್ಪ ಅಮ್ಮ ಬಂದರು, ಮಾತಾಡಿ ಎಲ್ಲ ಕಳಿಸಿದ್ರು ಇವರು. ಮದುವೆ ಆಯಿತು. ಅದಾದಮೇಲೆ ನಮ್ಮ ಅಪ್ಪ ಅಮ್ಮ ಇವ್ರು ದೊಡ್ಡ ದೊಡ್ಡಕ್ಕನ ಮನೆಗೆ ಬಂದರು. ಇವ್ರ ಭಾವ ಇವ್ರ ಅಕ್ಕ ಎಲ್ಲ ಮಾತಾಡಿ, ಇಲ್ಲ ಎಲ್ಲ ಆಗೋಗೈತೆ ಬಿಟ್ಬಿಡಿ, ಇನ್ನೇನು ಮಾಡ್ತೀರಾ ಅದಕ್ಕೆ ನಮ್ಮಪ್ಪ ಇಲ್ಲ ನಾನು ಮದುವೆ ಮಾಡ್ತೀನಿ, ನಾನು ದೇವಸ್ಥಾನದ ಮದುವೆ ಮಾಡ್ತೀನಿ, ಇವಾಗ ಕಳಿಸ್ಕೊಡಿ ಅಂತ ಕೇಳಿದ್ರು. ಇಲ್ಲ, ನಮ್ಮ ಮನೆಯವ್ರು ಯಾ ಇವರಂತೂ ಕಳಿಸ್ಲಿಲ್ಲ. ಇಲ್ಲ, ನಾನು ಹೋಗೋಕೆ ರೆಡಿ ಇತ್ತಿಲ್ಲ, ನನಗೆ ಗೊತ್ತಿತ್ತು ಅವ್ರು ಉಲ್ಟಾ ಹೊಡಿತಾರೆ ಹೋದ್ಮೇಲೆ ಅಂತ. ನಾನು ಹೋಗೋಕೆ ರೆಡಿ ಇತ್ತಿಲ್ಲ. ಇಬ್ಬರು ಮದುವೆ ಆದ ನೋಡೋಣ, ನೀವು ಉದ್ಧಾರ ಆದಾಗ ಹೇಳ್ತೀನಿ ಅಂದ್ಬಿಟ್ಟು ಹೋದರು. ಅದೇ ಬಾಯಲ್ಲಿ ಇಂಥ ಅಳಿಯ ನನಗೆ ಸಿಗ್ತಿದ್ದಿಲ್ಲ, ಮತ್ತು ನಾವು ಹುಡ್ಕಿದ್ರು ಇಂಥ ಅಳಿಯ ಸಿಗ್ತಿದ್ದಿಲ್ಲ ಅಂತ ಅಂದರು. ಅಷ್ಟೇ, ನಾವು ಬದುಕಿ ತೋರಿಸೋದ್ರಲ್ಲಿ ಎಲ್ಲ ಕಳೆದೋಗುತ್ತೆ, ಅವ್ರ ನೋವೆಲ್ಲ ಮರ್ತೋಗ್ತಾರೆ. ಅಂದರೆ ತುಂಬ ನೋವಿದೆ ನನಗೆ, ನಮ್ಮ ಅಪ್ಪ ಅಮ್ಮಂಗೆ ಈ ಥರ ನಾವು ಕೊಡಬಾರ್ದಾಗಿತ್ತು ಅನ್ನೋದು ನನಗೆ ನೋವಿದೆ. ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ತುಂಬ ಮೋಸ ಮಾಡಿದ್ದೀನಿ ಈ ವಿಷಯದಲ್ಲಿ ನಾನು ನಮ್ಮ ಅಪ್ಪ ಅಮ್ಮಂಗೆ. ಅದಕ್ಕೆ ತುಂಬ ಕಣ್ಣೀರು ಹಾಕಿದ್ದೀನಿ, ತುಂಬ ಅವ್ರಿಗೆ ಕ್ಷಮೆನೂ ಕೇಳಿದ್ದೀನಿ, ಅವರು ಕ್ಷಮಿಸಿದ್ದಾರೆ. ಇವಾಗ ಚೆನ್ನಾಗಿದ್ದೀವಿ. ನಮ್ಮಮ್ಮ ಅಂತೂ ಇವಾಗಲೂ ಅನ್ನತ್ತೆ, ನಾ ಇವಾಗಲೂ ಅಷ್ಟೇ ಗಂಡ ಹೆಂಡ್ತಿ ಏನಾದರೂ ನೋಡಮ್ಮ ಹಂಗಂತಾನೆ ಹಿಂಗಂತಾನೆ ಅಂತ ನಾನು ಹೇಳಿದ್ರೆ, ನಾನು ಅಳಿಯ ಅನ್ನಲ್ಲ ನೀನೇ ಅಂತೀಯ ಅನ್ನತ್ತೆ. ಅಷ್ಟು ನಂಬಿಕೆ ಅಳಿಯನ್ ಕಂಡ್ರೆ ನಮ್ಮಮ್ಮಂಗೆ. ಇವಾಗ ಫೈನಲಿ ಎಲ್ಲ ಚೆನ್ನಾಗಿದ್ದೀವಿ, ನನಗೂ ಎರಡು ಮಕ್ಕಳಾಗಿದ್ದಾರೆ. ಫೈನಲಿ ಇವಾಗ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿದ್ದೀವಿ. ಎಲ್ಲ ಅವರು ಮರ್ತಿದ್ದಾರೆ. ನಾವು ನಾನು ನಮ್ಮ ಅಪ್ಪ ಅಮ್ಮ ಮಾಡಿದ ಮೋಸನ ಎಲ್ಲ ಅವರು ಮರ್ತಿದ್ದಾರೆ. ನಾನು ಮಾ ಮೋಸ ಮಾಡಿದ್ದೀನಿ, ಇಲ್ಲ ಆಗ್ತಾ ಇಲ್ಲ, ಆದರೆ ಏನು ಮಾಡೋಣ, ಆ ಥರ ಸಿಚುವೇಶನ್ ಅವತ್ತಿತ್ತು. ಇವಾಗ ಅವರೇ ಹೇಳ್ತಾರೆ ಇಂಥ ಅಳಿಯ ನನಗೆ ಸಿಗ್ತಿದ್ದಿಲ್ಲ ಅಂತ. ಆ ಮಟ್ಟಿಗೆ ನಾವು ಬಾಳಿ ತೋರಿಸಿದ್ದೀವಿ ಅಂತ ನಾನು ಅಂದ್ಕೊತೀನಿ. ಕಷ್ಟ ಸುಖ ಇರುತ್ತೆ, ಮಾತು ಬರುತ್ತೆ ಮಾತು ಹೋಗುತ್ತೆ, ಆದರೆ ಒಬ್ರನ್ನೊಬ್ಬರು ಯಾವತ್ತೂ ಬಿಟ್ಕೊಟ್ಟಿಲ್ಲ ನಾವು, ಸರಿನಾ? ಇದೇ ಇಷ್ಟೇ ನನ್ನ ಲವ್ ಸ್ಟೋರಿ. ಈ ಲವ್ ಸ್ಟೋರಿ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.